ಆಲ್ ನನಗೆ ಯೂಟ್ಯೂಬಿಂದ ಎಷ್ಟು ಹಣ ಬರುತ್ತೆ ಮತ್ತು ನಾನು ಯಾರಂತ ನಿಮಗೆ ಸ್ವಲ್ಪನಾದರೂ ಕುತೂಹಲ ಇದ್ದರೆ ಕೆಳಗಡೆ ಒಂದು ವಿಡಿಯೋ ಲಿಂಕನ್ನು ಹಾಕಿರ್ತಾನೆ, ಅದನ್ನು ನೋಡಿ. ನಾನು ಯಾರು ಮತ್ತು ನನಗೆ ಯೂಟ್ಯೂಬಿಂದ ಎಷ್ಟು ಹಣ ಬರುತ್ತೆ, ನಾನು ಯಾಕೆ ವೀಡಿಯೋಸ್ನ ಮಾಡ್ತಾ ಇದ್ದೇನೆ ಅನ್ನುವಂತಹ ಒಂದು ಮಾಹಿತಿ ನಿಮಗೆ ಗೊತ್ತಾಗುತ್ತೆ. ಕೆಳಗಡೆ ಲಿಂಕ್ ಇರುತ್ತೆ ಮತ್ತು ಕಾಮೆಂಟ್ ಸೆಕ್ಷನಲ್ಲೂ ಕೂಡ ಲಿಂಕ್ ಹಾಕಿರ್ತಾನೆ. ಸೊ ಆ ವಿಡಿಯೋನ ನೀವು ನೋಡಬಹುದಾಗಿರುತ್ತೆ. ನೋಡಿ ಸ್ನೇಹಿತರೆ, ರಾತ್ರೋರಾತ್ರಿ ಇಪ್ಪತ್ತಾರು ಲಕ್ಷ ಮಹಿಳೆಯರಿಗೆ ಈ ರೇಷನ್ ಕಾರ್ಡ್ ಅನ್ನೋದಾದರೆ ಡಿಲೀಟ್ ಆಗಿದೆ. ಹೌದು, ಇಲ್ಲಿ ಇಪ್ಪತ್ತಾರು ಲಕ್ಷ ಮಹಿಳೆಯರಿಗೆ ಈ ರೇಷನ್ ಕಾರ್ಡ್ ಅನ್ನೋದು ಡಿಲೀಟ್ ಆಗಿರುವಂತಹ ಕಾರಣ ಅವರಿಗೆ ಹದಿನೈದನೆಯ ಕಂತಿನ ಹಣ ಬರೋದಿಲ್ಲ. ಜೊತೆಗೆ ಇನ್ನೊಂದು ಮೇನ್ ಏನು ಅಪ್ಡೇಟ್ ಅಂತಂದರೆ, ಈ ಹದಿನಾಲ್ಕು ಮತ್ತು ಹದಿನೈದನೆಯ ಕಂತಿನ ಹಣ ಕುರಿತು ಒಂದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ ಬಂದಿದೆ. ಈ ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟನ್ನು ನೀವು ಕೇಳಬೇಕು ಅಂತಂದರೆ ಕೇವಲ ಈ ವಿಡಿಯೋ ನಾಲ್ಕು ನಿಮಿಷದ ವಿಡಿಯೋ ಆಗ್ಬೋದು ಅಷ್ಟೇ. ಹಾಗಾಗಿ ಈ ವಿಡಿಯೋನ ನೋಡ್ತಾ ಇರುವಂತಹ ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೆ ಕೊನೆಯವರೆಗೂ ಕೂಡ ಸ್ನೇಹಿತರೆ, ಕೊನೆಯವರೆಗೂ ಕೊನೆಯವರೆಗೂ ಸಂಪೂರ್ಣವಾಗಿ ಕೊನೆಯವರೆಗೂ ಕೂಡ ನೀವು ಈ ವಿಡಿಯೋನ ನೋಡಿ. ಮತ್ತು ಕೆಳಗಡೆ ಒಂದು ಲಿಂಕ್ ಹಾಕಿದ್ದಾನೆ, ಸೊ ನಾನು ಯಾರಂತ ತಿಳ್ಕೊಬೇಕು ಅಂತಂದರೆ ಆ ವಿಡಿಯೋನ ನೀವು ಫಸ್ಟ್ ನೋಡ್ಕೊಂಡ್ಬಿಟ್ಟು ಈ ವಿಡಿಯೋನ ನೀವು ನೋಡಬಹುದು. ಯಾಕಂತಂದರೆ ಈ ವಿಡಿಯೋ ತುಂಬಾ ಇಂಪಾರ್ಟೆಂಟು. ಇಲ್ಲಾಂತಂದರೆ ಈ ವಿಡಿಯೋನ ನೀವು ಮುಗಿಸ್ಕೊಳ್ಳಿ, ನಂತರ ಆ ವಿಡಿಯೋನ ನೀವು ನೋಡಿ ಅಂತ ನಾನು ನಿಮಗೆ ಒಂದು ರಿಕ್ವೆಸ್ಟನ್ನು ಮಾಡಬಲ್ಲೆ. ಸ್ನೇಹಿತರೆ ಬನ್ನಿ, ಇವಾಗ ಬಂದಿರುವಂತಹ ಈ ನೇರವಾಗಿ ವಿಷಯಕ್ಕೆ ಬರೋಣ. ನೋಡಿ, ಅದಕ್ಕಿಂತ ಮೊದಲು ನೀವೇನಾದರೂ ಮೊದಲನೆಯ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ದರೆ ಹಾಗೂ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ. ನೀವು ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಅಲ್ಲಿ ಒಂದು ಬೆಲ್ ಐಕನ್ ಕಾಣುತ್ತೆ, ಅದನ್ನು ಆಲ್ ಅಂತಲೇ ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಡಿ ಸ್ನೇಹಿತರೆ, ಈ ನೀವೇನು ಮಾಡ್ತೀರಾ ಅಂತಂದರೆ ತಪ್ಪದೇ ಲೈಕನ್ನು ಮಾಡಿ. ಈ ವಿಡಿಯೋನ ನೋಡ್ತಾ ಇರುವಂತಹ ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೇ ಲೈಕ್ ಮಾಡಿ. ನಾನು ಕೇವಲ ನಿಮ್ಮಿಂದ ಫೈವ್ ಹಂಡ್ರೆಡ್ ಟು ಒಂದು ಸಾವಿರ ಲೈಕ್ಗಳನ್ನು ಕೇಳ್ತಾ ಇದ್ದೇನೆ. ನನ್ನ ಆಗುತ್ತೆ ಇಲ್ವೋ ಅಂತ ಅಂದ್ಕೊಂಡಿದ್ದೇನೆ. ನೀವೆಲ್ಲರೂ ಕೂಡ ಮಾಡಿದರೆ ಖಂಡಿತ ಹಾಗೆ ಆಗುತ್ತೆ. ಸೊ ಟ್ರೈ ಮಾಡಿ ನೋಡೋಣ. ಈ ವಿಡಿಯೋನ ನೋಡ್ತಾ ಇರುವಂತಹ ಪ್ರತಿಯೊಬ್ಬ ವೀಕ್ಷಕರು ಕೂಡ ಲೈಕ್ ಮಾಡೋದನ್ನು ಮರಿಬೇಡಿ. ಓಕೆ, ಬನ್ನಿ ಇವಾಗ ನೇರವಾಗಿ ವಿಷಯಕ್ಕೆ ಬರ್ತಾನೆ. ಸ್ನೇಹಿತರೆ, ಈ ಗೃಹಲಕ್ಷ್ಮಿ ಯೋಜನೆಯ ಹದಿನಾಲ್ಕು ಮತ್ತು ಹದಿನೈದನೆಯ ಕಂತಿನ ಹಣಕ್ಕೆ ಬಂದಿರುವಂತಹ ಈ ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟನ್ನು ತಿಳ್ಕೊಳ್ಳೋಕ್ಕಿಂತ ಮೊದಲು ನೋಡಿ, ಇಲ್ಲೊಂದು ಮಾಹಿತಿಯನ್ನು ನಾನು ನಿಮಗೆ ಹೇಳ್ತೇನೆ. ಇಲ್ಲಿ ನೈಂಟಿ ಪರ್ಸೆಂಟ್ ಮಹಿಳೆಯರಿಗೆ ಇದಾಗಲೇ ಹದಿನಾಲ್ಕನೆಯ ಕಂತಿನ ಹಣ ಅವರ ಖಾತೆಗಳಿಗೆ ಜಮೆ ಆಗಿದೆ ಅಂತೆ. ಇವಾಗ ಉಳಿದಿರುವಂತಹ ಒಂದು ಕಂತು ಅಂತಂದರೆ ಅದು ಹದಿನೈದನೆಯ ಕಂತಿನ ಹಣ. ಈ ನೈಂಟಿ ಪರ್ಸೆಂಟ್ ಮಹಿಳೆಯರಲ್ಲಿ ಇನ್ನೂ ಕೆಲವರಿಗೂ ಕೂಡ ಈ ಹದಿನಾಲ್ಕನೆಯ ಕಂತಿನ ಹಣ ಬಂದಿಲ್ಲ ಅಂತ ತುಂಬ ಜನರು ಹೇಳ್ತಾನೆ ಇದ್ದರು. ಆದ ಒಂದು ಉದ್ದೇಶದಿಂದ ನಾನು ಈ ವಿಡಿಯೋನ ಮಾಡಿದ್ದು. ಮತ್ತು ಹದಿನೈದನೆಯ ಕಂತಿನ ಹಣ ಯಾವಾಗ ಬರುತ್ತೆ ಅಂತಲೂ ಕೂಡ ಕೇಳ್ತಾ ಇದ್ರಿ. ಸೊ ಅದ್ರ ಬಗ್ಗೆನೂ ಕೂಡ ಒಂದು ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ ಬಂದಿತ್ತು. ಇವೆಲ್ಲವನ್ನು ಕೂಡ ನಾನು ನಿಮಗೆ ಇದೊಂದೇ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ಸೊ ಬನ್ನಿ ಇವಾಗ ನೇರವಾಗಿ ವಿಷಯಕ್ಕೆ ಬರೋಣ. ಸ್ನೇಹಿತರೆ, ನೀವೇನಾದರೂ ಈ ಗೃಹಲಕ್ಷ್ಮಿ ಯೋಜನೆಯ ಹಣ ಇವತ್ತು ಬರುತ್ತೆ, ನಾಳೆ ಬರುತ್ತೆ, ನಾಡಿದ್ದು ಬರುತ್ತೆ ಅಂತ ಏನಾದರೂ ಅಂದ್ಕೊಳ್ತಾ ಇದ್ರಿ ಅಂತಂದರೆ ಬಿಟ್ಬಿಡಿ. ಯಾಕಂತಂದರೆ ಈ ಹಣ ನಿಮ್ಮ ಖಾತೆಗಳಿಗೆ ಬರೋದಿಲ್ಲ. ಏನಪ್ಪ ಇವ ಹಣ ಬರುತ್ತೆ ಅಂತಲೂ ಹೇಳ್ತಾ ಇದ್ದಾನೆ ಮತ್ತು ಹಣ ಬರೋಲ್ಲ ಅಂತಲೂ ಹೇಳ್ತಾ ಇದ್ದಾನೆ, ಏನು ಏನು ಅಂತ ತುಂಬ ಜನರು ಇಲ್ಲಿ ಕನ್ಫ್ಯೂಷನ್ ಅನ್ನೋದಾದರೆ ಆಗಿರ್ತೀರ. ನೋಡಿ, ಇಲ್ಲಿ ಹದಿನೈದನೆಯ ಕಂತಿನ ಹಣ ಬರೋದು ಖಂಡಿತ ತಡ ಆಗುತ್ತೆ. ಯಾಕಂತಂದರೆ ಇಲ್ಲಿ ನಿಮ್ಮ ರೇಷನ್ ಕಾರ್ಡ್ಗಳನ್ನು ಡಿಲೀಟ್ ಮಾಡಿರುವಂತಹ ಒಂದು ಪ್ರೊಸೆಸ್ನಲ್ಲಿ ಇರುವಂತಹ ಸರ್ಕಾರ ನಿಮ್ಮ ರೇಷನ್ ಕಾರ್ಡು ಯಾವ ಒಂದು ಉದ್ದೇಶದಿಂದ ಡಿಲೀಟ್ ಆಗಿದೆ ಅನ್ನೋದನ್ನು ನೀವು ತಿಳ್ಕೊಳ್ಬೇಕು. ಹಾಗಾಗಿ ಅರ್ಜಿಯ ಸ್ಥಿತಿಯನ್ನು ಚೆಕ್ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ಗೊತ್ತಾಗುತ್ತೆ ಯಾವ ಒಂದು ಉದ್ದೇಶದಿಂದ ನಿಮ್ಮ ರೇಷನ್ ಕಾರ್ಡು ಡಿಲೀಟ್ ಆಗಿದೆ ಅಂತ. ಓಕೆ, ಇವಾಗ ಹದಿನೈದನೆಯ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ತಿಳ್ಕೊಳ್ಳೋದಾದರೆ, ನಾನು ಹೇಳಿದೆ ನಿಮಗೆ ಈ ರೇಷನ್ ಕಾರ್ಡ್ ವರ್ಕು ಪ್ರೊಸೆಸ್ನಲ್ಲಿದೆ ಅಂತಂದು. ಈ ವರ್ಕು ಯಾವಾಗ ಮುಗಿಯುತ್ತೆ? ಇದು ಎರಡು ತಿಂಗಳಲ್ಲಿ ಮುಗಿದರೆ ಎರಡು ತಿಂಗಳಲ್ಲಿ ಹಣ ಬರುತ್ತೆ. ಇದು ಒಂದೇ ತಿಂಗಳಲ್ಲಿ ಮುಗಿದ್ರೆ ಒಂದೇ ತಿಂಗಳಲ್ಲಿ ಹಣ ಬರುತ್ತೆ. ಇದು ಹದಿನೈದು ದಿನದಲ್ಲಿ ಮುಗಿದ್ರೆ ಇನ್ನು ಹದಿನೈದು ದಿನ ಬಿಟ್ಟು ನಿಮ್ಮ ಖಾತೆಗಳಿಗೆ ಹಣ ಬರುತ್ತೆ. ಈ ಒಂದು ವರ್ಕು ಪ್ರೊಸೆಸಿಂಗ್ನಲ್ಲಿ ಇರುವಂತಹ ಕಾರಣ ನಿಮ್ಮ ಖಾತೆಗಳಿಗೆ ಹಣ ಬರೋದು ಸ್ವಲ್ಪ ಲೇಟ್ ಆಗುತ್ತೆ ಸ್ನೇಹಿತರೆ. ಇದನ್ನು ನೀವು ಗಮನದಲ್ಲಿಟ್ಕೊಳ್ಳಿ. ಹಾಗಾಗಿ ನಿಮ್ಮ ಖಾತೆಗಳಿಗೆ ಈ ಹಣ ಅನ್ನೋದು ಬರೋದು ಸ್ವಲ್ಪ ಲೇಟ್ ಆಗುತ್ತೆ ಅಂತಲೇ ಹೇಳ್ಬಹುದು. ಆದರೆ ಈ ಹದಿನಾಲ್ಕನೆಯ ಕಂತಿನ ಹಣ ನೀವು ಪಡ್ಕೊಂಡಿಲ್ಲ ಅಂತಂದರೆ ಈ ಹದಿನಾಲ್ಕನೆಯ ಕಂತಿನ ಹಣ ಅಂತೂ ಖಂಡಿತ ಬಂದೇ ಬರುತ್ತೆ. ಇವಾಗ ತೊಂಬತ್ತು ಪರ್ಸೆಂಟ್ ಮಹಿಳೆಯರಿಗೆ ಈ ಹದಿನಾಲ್ಕನೆಯ ಕಂತಿನ ಹಣ ಬಂದಿದೆ. ಇನ್ನು ಹತ್ತರಿಂದ ಹನ್ನೆರಡು ಪರ್ಸೆಂಟ್ ಮಹಿಳೆಯರಿಗೆ ಮಾತ್ರ ಈ ಹಣ ಅನ್ನೋದಾದರೆ ಬಂದಿಲ್ಲ ಅಂತಲೇ ಹೇಳ್ಬಹುದು. ಹಾಗಾದರೆ ಈ ಹಣ ಯಾವಾಗ ಬರುತ್ತೆ ಅಂತ ನೋಡೋದಾದರೆ ಸ್ನೇಹಿತರೆ, ಈ ಹಣ ಗೃಹಲಕ್ಷ್ಮಿ ಯೋಜನೆಯ ಹದಿನಾಲ್ಕನೆಯ ಕಂತಿನ ಹಣ ಇವತ್ತಾದರೂ ಬರ್ಬೋದು, ನಾಳೆ ಆದರೂ ಬರ್ಬೋದು, ನೀವು ಈ ವಿಡಿಯೋ ನೋಡ್ತಾ ಇರುವಂತಹ ಟೈಮ್ನಲ್ಲೇ ಬರ್ಬೋದು, ಅಥವಾ ಈ ವಿಡಿಯೋ ಮುಗಿದಾದ ಮೇಲೆ ಬರಬಹುದು. ನಿಮ್ಮ ಖಾತೆಗಳಿಗೆ ಹಣ ಯಾವುದೇ ಒಂದು ಸಮಯದಲ್ಲಿ ಬರುವಂತಹ ಸಾಧ್ಯತೆ ತುಂಬಾ ಇದೆ. ಹಾಗಾಗಿ ಹಣ ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ ಅಂದ್ಕೊಳ್ಳಿಕ್ಕೆ ಹೋಗಬೇಡಿ. ಹಣ ಏನು ಈ ಹದಿನಾಲ್ಕನೆಯ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಬರೋದು ಪೆಂಡಿಂಗ್ ಇತ್ತಲ್ವೋ ಅದು ಆದಷ್ಟು ಬೇಗನೆ ನಿಮ್ಮ ಖಾತೆಗಳಿಗೆ ಬಂದು ಜಮೆ ಆಗುತ್ತೆ ಸ್ನೇಹಿತರೆ. ಮತ್ತು ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕೆಳಗಡೆ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ನೋಡಿ, ನಾನು ಯಾರಂತ ತಿಳ್ಕೊಳ್ಬೇಕು ಅಂತಂದರೆ ಕೆಳಗಡೆ ಲಿಂಕನ್ನು ಹಾಕಿರ್ತೇನೆ. ಮತ್ತು ನನಗೆ ಯೂಟ್ಯೂಬಿಂದ ಎಷ್ಟು ಅರ್ನಿಂಗ್ ಆಗುತ್ತೆ ಅಂತಲೂ ಕೂಡ ನೀವು ತಿಳ್ಕೊಬೇಕು ಅಂತಂದ್ರೆ ಕೆಳಗಡೆ ಲಿಂಕ್ ಇರುತ್ತೆ. ಸೊ ನೀವು ಆ ವಿಡಿಯೋನ ನೋಡ್ಬೋದು. ಅದು ಜಿ ಜೆ ಕನ್ನಡ ಯೂಟ್ಯೂಬ್ ವಾಹಿನಿಯಲ್ಲಿ ಬಂದಿದೆ. ಸೊ ನೋಡ್ಕೊಳ್ಬಹುದಾಗಿರುತ್ತೆ. Okay, thank you for watching. Have a nice day.